Kolar Lok Sabha ಕ್ಷೇತ್ರ congress ಗೆ ಕಗ್ಗಂಟಾಗಿ ಪರಿಣಮಿಸಿದೆ. ಕೋಲಾರದಲ್ಲಿ ಮುನಿಯಪ್ಪ ವರ್ಸಸ್ ರಮೇಶ್ ಕುಮಾರ್ ಎನ್ನುವ ಸ್ಥಿತಿ ಇದೆ. congress ಹೈಕಮಾಂಡ್ಗೆ ಕೋಲಾರ ಕ್ಷೇತ್ರ ಕಗ್ಗಂಟಾಗಿದೆ. ಅಳಿಯನಿಗೆ ಟಿಕೆಟ್ ಕೊಡಿಸೋದಿಕ್ಕೆ ಸಚಿವ ಕೆ ಎಚ್ ಮುನಿಯಪ್ಪ ಬಿಗಿ ಪಟ್ಟು ಹಿಡಿದಿದ್ದಾರೆ. ತಮ್ಮ ಅಳಿಯ ಚಿಕ್ಕ ಪೆದ್ದಣ್ಣಗೆ ಹೇಗಾದ್ರೂ ಮಾಡಿ ಟಿಕೆಟ್ ಕೊಡ್ಲೇಬೇಕು ಅಂತ ಹಠಕ್ ಬಿದ್ದಿದ್ದಾರೆ. ಅಳಿಯನಿಗೆ ಟಿಕೆಟ್ ಅಂತ ಕೆ ಎಚ್ ಮುನಿಯಪ್ಪ ಓಡಾಡ್ತಾ ಇದ್ರೆ, ಮತ್ತೊಂದ್ ಕಡೆ ಇದಕ್ಕೆ ವಿರೋಧವನ್ನ ಮಾಡ್ತಾ ಇದೆ ರಮೇಶ್ ಕುಮಾರ್ ಬಣ. ರಮೇಶ್ ಕುಮಾರ್ ಬಣದಿಂದ ಟಿಕೆಟ್ ಕೊಡದಂತೆ ಭಾರಿ ವಿರೋಧ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆಯಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಟಿಕೆಟ್ ಕಸರತ್ತು ನಡೆದಿದೆ. ಖರ್ಗೆ ಭೇಟಿಯಾಗಿದ್ದಾರೆ ಕೋಲಾರ ಮತ್ತು ಚಿಕ್ಕಬಳ್ಳಾಪುರದ ಮುಖಂಡರು. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಸಚಿವ ಎಂಸಿ ಸುಧಾಕರ್, ಕೋಲಾರ ಟಿಕೆಟ್ ಆಕಾಂಕ್ಷಿ ಎಲ್ ಹನುಮಂತಯ್ಯ ಎಲ್ಲರೂ ಕೂಡ ಭೇಟಿಯಾಗಿದ್ದಾರೆ, ಮಾತುಕತೆಯನ್ನ ನಡೆಸಿದ್ದಾರೆ. ಹಾಗಾದ್ರೆ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಕುತೂಹಲ ಜಾಸ್ತಿ ಆಗಿದೆ. ಕೋಲಾರ ಲೋಕಸಭಾ ಕ್ಷೇತ್ರ congress ಪಾಲಿಗೆ ಕಗ್ಗಂಟಾಗಿದೆ. ಒಂದು ಕಡೆ ಕೆ ಎಚ್ ಮುನಿಯಪ್ಪ ಅವರು ತಮ್ಮ ಅಳಿಯನಿಗೆ ಟಿಕೆಟ್ ಬೇಕು ಅಂತ ಹಠಕ್ ಬಿದ್ದಿದ್ದಾರೆ. ಮತ್ತೊಂದು ಕಡೆ ರಮೇಶ್ ಕುಮಾರ್ ಬಣ ಅದನ್ನ ತೀವ್ರವಾಗಿ ವಿರೋಧಿಸ್ತಾ ಇದೆ. ಕೆ ಎಚ್ ಮುನಿಯಪ್ಪ ಅವರು ಕೂಡ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು, ಶಾಸಕರಾದರು, ಮಿನಿಸ್ಟರ್ ಇದ್ದಾರೆ, ಅವರ ಮಗಳು ಕೂಡ ಶಾಸಕರಿದ್ದಾರೆ. ಮತ್ತೆ ಅವರ ಕುಟುಂಬಕ್ಕೇನೆ ಯಾಕೆ ಟಿಕೆಟ್ ಅನ್ನೋದು ಅವರ ಪ್ರಶ್ನೆ. ಕೋಲಾರದಲ್ಲಿ ಬಲಗೈ ಸಮುದಾಯಕ್ಕೆ ಈ ಬಾರಿ ಟಿಕೆಟ್ ಕೊಡಿ, ಯಾವುದೇ ಕಾರಣಕ್ಕೂ ಮುನಿಯಪ್ಪ ಫ್ಯಾಮಿಲಿಗೆ ಕೊಡಬೇಡಿ. ಮಲ್ಲಿಕಾರ್ಜುನ ಖರ್ಗೆ ಬಳಿ ಕೋಲಾರ ಮುಖಂಡರು ಈ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಕೋಲಾರದಲ್ಲಿ ಬಲಗೈ ಸಮುದಾಯಕ್ಕೇನೆ ಈ ಬಾರಿ ಟಿಕೆಟ್ ಕೊಡಿ, ಯಾವುದೇ ಕಾರಣಕ್ಕೂ ಮುನಿಯಪ್ಪ ಅವರ ಫ್ಯಾಮಿಲಿಗೆ ಟಿಕೆಟ್ ಬೇಡ. ಮಲ್ಲಿಕಾರ್ಜುನ ಖರ್ಗೆ ಬಳಿ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ ರಮೇಶ್ ಕುಮಾರ್ ಬಣ. ಖರ್ಗೆಗೂ ಟೆನ್ಷನ್ ಜಾಸ್ತಿ ಆಗಿದೆ. ಈಗ ಕೋಲಾರ ಅಭ್ಯರ್ಥಿಯ ಆಯ್ಕೆ ದೊಡ್ಡ ಸವಾಲಾಗ್ತಾ ಇದೆ. ಕೋಲಾರ ಸೇರಿದ ಹಾಗೆ ಇನ್ನೂ ನಾಲ್ಕು ಕ್ಷೇತ್ರ ಬಾಕಿ ಇಟ್ಕೊಂಡಂತಹ congress, ಅದರಲ್ಲಿ ಚಿಕ್ಕಬಳ್ಳಾಪುರವೂ ಕೂಡ ಇದೆ. ಅಲ್ಲಿ ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಮತ್ತೊಂದು ಪ್ರಶ್ನೆ. ಈಗ ಕೋಲಾರ ಕೋಲಾರದಲ್ಲಿ ಎಲ್ ಹನುಮಂತಯ್ಯ ಅವರು ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು ಟಿಕೆಟ್ಗಾಗಿ ಪ್ರಯತ್ನವನ್ನ ಪಡ್ತಾ ಇದ್ದಾರೆ.
ಕೋಲಾರ ಕ್ಷೇತ್ರದ ಪಾರ್ಲಿಮೆಂಟ್ ಕ್ಷೇತ್ರದ ಪ್ರಬಲ ಆಕಾಂಕ್ಷಿಗಳಲ್ಲಿ ನಾನು ಕೂಡ ಒಬ್ಬ. ಅಲ್ಲಿನ ಬಹುತೇಕ ಶಾಸಕರು ನನಗೆ ಬೆಂಬಲ ಸೂಚಿಸಿದ್ದಾರೆ. ಹಾಂ, ಬಲಗೈ ಸಮುದಾಯ ಕೊಡಬೇಕು ಅನ್ನುವ ಕೂಗು ಕೇಳಿಬರ್ತಾ ಇದೆ. ಇದರಲ್ಲಿ ಕರ್ನಾಟಕದಲ್ಲಿರುವ ಐದು ಕ್ಷೇತ್ರಗಳಲ್ಲಿ, ಮೀಸಲಾತಿ ಕ್ಷೇತ್ರಗಳಲ್ಲಿ ಈಗಾಗಲೇ ಮೂರು ಕ್ಷೇತ್ರಗಳನ್ನು ಬಲಗೈ ಸಮುದಾಯಕ್ಕೆ ಘೋಷಣೆ ಮಾಡಲಾಗಿದೆ. ಇನ್ನು ಉಳಿದ ಎರಡು ಕ್ಷೇತ್ರಗಳು ಚಿತ್ರದುರ್ಗ ಮತ್ತು ಕೋಲಾರ ಎಡಗೈ ಸಮುದಾಯಕ್ಕೆ ಕೊಡಬೇಕಾಗಿದೆ. ಯಾಕೆ ಅಂದರೆ ಎಡಗೈ ಸಮುದಾಯಕ್ಕೆ ಕೊಡದೆ ಹೋದರೆ ಕೋಲಾರ ನಾಲ್ಕು ಒಂದು ಆಗ್ತದೆ, ಬಹಳ ದೊಡ್ಡ ಸಾಮಾಜಿಕ ಅನ್ಯಾಯಕ್ಕೆ ಗುರಿಯಾಗ್ತದೆ. ಅದು ಆಗಬಾರ್ದು ಅನ್ನೋದು ಹೈಕಮಾಂಡಿನ ಉದ್ದೇಶವೂ ಇದೆ ಮತ್ತು ನಮ್ಮ ಆಗ್ರಹ ಕೂಡ ಇದೆ. ಸನ್ಮಾನ್ಯ ಮಂತ್ರಿಗಳಾದ ಕೆ ಎಚ್ ಮುನಿಯಪ್ಪನವರು ಕೇಳ್ತಿದ್ದಾರೆ, ಅವರ ಕುಟುಂಬಕ್ಕೆ ಕೇಳ್ತಿದ್ದಾರೆ. ನಮ್ಮ ಶಾಸಕರೆಲ್ಲ ಕುಟುಂಬವನ್ನು ಬಿಟ್ಟು ಬೇರೆಯವ್ರಿಗೆ ಕೊಡಿ ಅಂತ ಹೇಳ್ತಿದ್ದಾರೆ. ಇಷ್ಟೇ ವ್ಯತ್ಯಾಸ. ಅದರಲ್ಲಿ ನಾನೊಬ್ಬ ಇದ್ದೇನೆ, ಅವರ ಒತ್ತಾಯ ಇದ್ದೇ ಇದೆ. ಅನಿವಾರ್ಯ ಕಾರಣಗಳಿಂದ ನನ್ನನ್ನು ರಾಜ್ಯಸಭೆಯಲ್ಲಿ ಮುಂದುವರಿಸೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ದರಿಂದ ನನಗೆ ಈ ಅವಕಾಶ ಆಗಬೇಕು ಅಂತ ನನ್ನ ನ್ಯಾಯೋಚಿತವಾದ ಬೇಡಿಕೆ ಇದೆ. ಅದನ್ನು ಹೈಕಮಾಂಡು ಮನ್ನಿಸ್ತದೆ, ಆ ಮಾತನ್ನು ಕೇಳ್ತದೆ ಅಂತ ನನಗೆ ನಮ್ಮ ಆಗ್ರಹವನ್ನು ಆಲಿಸ್ತದೆ ಅಂತ ಹೇಳಿ ನಾನಾದರೂ ನಂಬಿದ್ದೇನೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶರತ್, ಕೋಲಾರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ಗೆ ನಿಜಕ್ಕೂ ಕೂಡ ಕಗ್ಗಂಟಾಗ್ತಾ ಇದೆ, ದೊಡ್ಡ ಸವಾಲಿನ ಕ್ಷೇತ್ರ ಆಗ್ತಾ ಇದೆ. ದಿನೇ ದಿನೇ ನಾವು ನೋಡ್ತಾ ಇದ್ದೀವಿ, ಒಂದ್ ಕಡೆ ಆ ರಮೇಶ್ ಕುಮಾರ್ ಅವರ ಬಣ ಕೆ ಎಚ್ ಮುನಿಯಪ್ಪ ಅವರ ಫ್ಯಾಮಿಲಿಗೆ ಟಿಕೆಟ್ ಕೊಡೋದೇ ಬೇಡ ಅಂತ ಬಹಳ ವಿರೋಧ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಎಲ್ ಹನುಮಂತಯ್ಯ ಅವರು ಕೂಡ ಪ್ರಬಲ ಆಕಾಂಕ್ಷಿ ಇದ್ದಾರೆ. ಬಹಳಷ್ಟು ಲಾಭಿಗಳು ನಡೀತಾ ಇದೆ. ಸೊ ಈ ಲಾಭಿಯಲ್ಲಿ ಯಾರ ಕೈ ಮೇಲಾಗತ್ತೆ ಅನ್ನುವಂಥದ್ದು ಬಹಳ ಕುತೂಹಲಕ್ಕೆ ಕಾರಣ ಆಗ್ತಾ ಇರುವಂಥದ್ದು.
ಆ, ಖಂಡಿತ ವೀಣಾ, ಕೋಲಾರದ ಕಗ್ಗಂಟು ಬಿಡಿಸಲಾಗದ ಕಗ್ಗಂಟು ಅಂತಾನೆ ಕಾಂಗ್ರೆಸ್ಗೆ ಅನ್ಸಿದೆ. ಯಾಕೆಂದ್ರೆ ಇವತ್ತು ಎ I C C ಅಧ್ಯಕ್ಷರನ್ನ ಸ್ವತಃ ಎರಡೂ ಬಣದವರು ಕೂಡ ಅವರ ನಿವಾಸದಲ್ಲಿ ಭೇಟಿಯಾದ್ರು. ಎಲ್ ಹನುಮಂತಯ್ಯ ಕೂಡ ಭೇಟಿಯಾಗಿ ನಮ್ಗೆ ಟಿಕೆಟ್ ಕೊಡ್ಬೇಕು ಅಂತ ಮನವಿನ್ ಮಾಡಿದ್ರು. ಇನ್ನ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಕೂಡ ಬೆಳಗ್ಗೆಯಿಂದ ಸುಮಾರು ಎರಡೂವರೆ ಗಂಟೆಗಳ ಕಾಲ ಎ I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಜೊತೆ ಅವರ ಬಣದವರ ಸಮ್ಮುಖದಲ್ಲಿ ಚರ್ಚೆಯನ್ನ ನಡೆಸಿದ್ರು. ಆದ್ರೂ ಕೂಡ ಇದು ಇನ್ನೂ ಕೂಡ ಬಗೆಹರಿದಿಲ್ಲ. ಇನ್ನೊಂದ್ ಕಡೆ ಮುನಿಯಪ್ಪನವರು ನಮ್ಮ ಕುಟುಂಬಕ್ಕೆ ಕೊಡಬೇಕು ಅಂತ ಒಂದ್ ಕಡೆ ಖರ್ಗೆ ಅವರನ್ನು ಕೂಡ ಒತ್ತಾಯಿಸ್ತಾರೆ, ಇನ್ನೊಂದ್ ಕಡೆ ಡಿ ಕೆ ಶಿನು ಕೂಡ ಭೇಟಿ ಆಗ್ತಾರೆ. ಸೊ ಒಂದ್ ಕಾಂಗ್ರೆಸ್ಗೆ ಕೋಲಾರದ ವಿಚಾರ ಈ ಕಗ್ಗಂಟನ್ನ ಬಿಡಿಸಲಾಗದ ನಂಟು ಅಂತಾನೆ ಆಗಿದೆ. ಯಾಕೆಂದ್ರೆ ಇದು ಕೇವಲ ಈ ಇವತ್ತಿನ ಮಾತ್ರ ಅಲ್ಲ, ಯಾವಾಗ ಟಿಕೆಟ್ ಹಂಚಿಕೆ ಶುರುವಾಯ್ತು ಅವತ್ತಿನ ಪ್ರಕ್ರಿಯೆ ಕೂಡ ಇದು ಇನ್ನೂವರೆಗೂ ಕೂಡ ಮುಂದುವರೆದಿದೆ. ಬಹುತೇಕವಾಗಿ ನಾಳೆ ಅಂತಿಮವಾಗಿ ಹೈಕಮಾಂಡ್ ಒಂದು ನಿರ್ಧಾರಕ್ಕೆ ಬರುವಂತ ಎಲ್ಲಾ ಸಾಧ್ಯತೆ ಇದೆ. ಆದ್ರೆ ಈಗ congress ನಾಲ್ಕು ಟಿಕೆಟ್ ಅನ್ನ ನಾಲ್ಕು ಕ್ಷೇತ್ರಕ್ಕೆ ಅನೌನ್ಸ್ ಮಾಡಬೇಕಾಗಿದೆ. ಬಹುತೇಕವಾಗಿ ಎಲ್ಲವೂ ಕೂಡ ಇದೇ ರೀತಿ ಕಂಗ ಕಗ್ಗಂಟಾಗಿತ್ತು, ಅದನ್ನೆಲ್ಲವೂ ಕೂಡ ಬಹುತೇಕವಾಗಿ ಸಾಲು ಮಾಡಿದೆ. ಆದ್ರೆ ಈ ಕೋಲಾರವನ್ನ ಮಾತ್ರ ಬಿಟ್ಟು ಕೋಲಾರ ಇವತ್ತಿನವರೆಗೂ ಕೂಡ ಕಗ್ಗಂಟಾಗಿ ಹಾಗೆ ಉಳಿದಿದೆ. ಎಲ್ಲರೂ ಕೂಡ ಪ್ರಮುಖವಾಗಿ ರಮೇಶ್ ಕುಮಾರ್ ತಮ್ಮ ಬಣದವರಿಗೆ ಕೊಡ್ಬೇಕು ಅಂತಾರೆ, ಮುನಿಯಪ್ಪನವರು ತಮ್ಮ ಕುಟುಂಬದವರಿಗೆ ಕೊಡ್ಬೇಕು ಅಂತ ಕೂತಿದ್ದಾರೆ. ಇನ್ನೊಂದ್ ಕಡೆ ಎಲ್ ಹನುಮಂತಯ್ಯನವರು ಕೂಡ ನಾನು ಪ್ರಬಲ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಯಾರು ಕೂಡ ಮಣಿಯುವಂತ ಸ್ಥಿತಿ ಸದ್ಯಕ್ಕಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಎಲ್ಲರೂ ಕೂಡ ತಮ್ಮ ತಮ್ಮ ಮನವಿಯನ್ನ ಆಗಿಂದಾಗ್ಲೇ ಹೈಕಮಾಂಡ್ ಅಲ್ಲೂ ಕೊಡ್ತಾ ಇದ್ದಾರೆ, ಇಲ್ಲಿ ಸ್ಥಳೀಯ ನಾಯಕರು ಕೂಡ ಹೋಗಿ ಕೊಡ್ತಾ ಇದ್ದಾರೆ. ಸೊ ಇದನ್ನ ಹೇಗ್ ಬಗೆಹರಿಸುತ್ತಾರೆ ಅನ್ನೋದು ಈಗಿನ ಸದ್ಯಕ್ಕೆ ಕುತೂಹಲ. ಇದು ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನಾಳೆ ಸ್ಪಷ್ಟವಾದಂತ ಉತ್ತರ ಸಿಗುವಂತ ಎಲ್ಲಾ ಸಾಧ್ಯತೆ ಇದೆ. ಈಗ ಅವರು ಹೊಸ ವಿಚಾರ ಏನಿಟ್ಟಿರೋದು ಅಂತಂದ್ರೆ, ಒಂದು ಬಣ ಮುನಿಯಪ್ಪನವ್ರ ಕುಟುಂಬಕ್ಕೆ ಕೊಡದಲೆ ಎಡಗೈ ಬಲಗೈ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಎತ್ತಿದೆ. ಸೊ ಇದನ್ನ ಯಾವ ರೀತಿ ಹೈಕಮಾಂಡ್ ಪರಿಗಣಿಸಿ ಟಿಕೆಟ್ ಅನ್ನ ಕೊಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
Yes, thank you Sharath ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.